ಶ್ರೀ ವೀರೇಶ್ವರ ವೆಲ್ಡಿಂಗ್ ವರ್ಕ್ ಶಾಪ್ ನಮ್ಮ ಕಡಕೋಳದಲ್ಲಿ ಪ್ರಾರಂಭವಾಗಿರ್ತಕ್ಕಂಥ ಈ ಒಂದು ವೆಲ್ಡಿಂಗ್ ವರ್ಕ್ಶಾಪಲ್ಲಿ ಯಾವೆಲ್ಲ ಕೆಲಸಗಳನ್ನು, ಅಂದರೆ ಮಷಿನರಿ ರಿಪೇರಿಗಳನ್ನು ಮಾಡಿಕೊಡ್ತಾರೆ ಅನ್ನೋದನ್ನು ಸಂಪೂರ್ಣವಾಗಿ ತಿಳ್ಕೊಳ್ಳೋಣ ಬನ್ನಿ. ಎಷ್ಟು ವರ್ಷ ಆಯ್ತು ಚಾಲು ಮಾಡ್ರಿ ಅಂಗಡಿ?
ಒಂದು ವರ್ಷ ಆಯ್ತು ರೀ.
ಒಂದು ವರ್ಷ ಆಯ್ತು.
ಹಾಂ, ನಮ್ಮಲ್ಲಿ ರೀ 20 ಹಿಡ್ಕೊಂಡು 32 ತನಕ ಹೋಲ್ ಬೀಳ್ತಾವೆ ರೀ. ಆಮೇಲೆ ಅಂದ್ರೆ ಡ್ರಿಲ್ ಹಾಕ್ತೀವಿ ರೀ. ಕುಂಟಿ ದಿಂಡ ಅಥವಾ ಮಡಿಕೆ ನಮ್ಮಲ್ಲಿ ರೆಡಿ ಆಗುತ್ತಾವೆ ರೀ.
ಅಂದ್ರೆ ಟ್ರ್ಯಾಕ್ಟರ್ ಕೆಲಸ ಏನಾದ್ರು ಮಾಡ್ತೀರಿ?
ಹಾಂ, ಟ್ಯಾಕ್ಟ್ರಿಗೆ ಏಟು ಕೃಷಿದು ಸಾಮಾನು ನಮ್ಮೆಲ್ಲ ಕೊಡ್ತೇವೆ ರೀ.
ಟೈಲರ್ ಇರಲಿ, ಇರಲಿ.
ಹಾಂ, ಟ್ರಲಿ ಕೆಲಸ ರೀ, ಕೃಷಿ ಸಾಮಾನ್ಯ ಕುಂಟಿ ಮಡಿಕೆ ಕುರಿ ದಿಂಡ ಅಥವಾ ಎಲ್ಲ ಕೊಡ್ತೇವೆ ರೀ.
ಹಾಂ,
ಮತ್ತು ಆಮೇಲೆ ಹಾಂ, ಜಾಸ್ತಿ ವೆಲ್ಡಿಂಗ್ ವರ್ಕ್ ನಮ್ದು ರೀ.
ಜಾಸ್ತಿ ವೆಲ್ಡಿಂಗ್ ಇರ್ತದೆ ನಂಗೆ ವರ್ಕ್. ಎಲ್ಲಿದೆ ಗ್ಯಾಸ್ ವೆಲ್ಡಿಂಗ್?
ಗ್ಯಾಸ್ ಕಟ್ರ್ ಅಥವಾ ಅದು ವೆಲ್ಡಿಂಗ್ ಇದೆ ರೀ. ಇದು ಹೆಚ್ಚಿಗೆ ಯೂಸ್ ಮಾಡ್ತೀವಿ ರೀ ನಾವು.
ಹಾಂ ಹಾಂ,
ಅದು ದಿಂಡ ಬಂದ್ರೆ ಇಷ್ಟೇ ಯೂಸ್ ಮಾಡೋದು ಅದು. ಆಮೇಲೆ ರೀ ಅದು ನೇಗಿಲಿಗೆ ಅದು ಯೂಸ್ ಮಾಡ್ತೀವಿ ರೀ. ಹಾಂ, ಇದು ಯೂಸ್ ಮಾಡ್ತೀವಿ ನೇಗಿಲಿಗೆ. ಈಗ ಆಲ್ರೆಡಿ ಒಂದು ನೇಗಿಲಿ ಕಟ್ ಮಾಡಿ ಹೋಗಿದ್ದೇನೆ ರೀ. ಇದು ಒಂಟು ಪಾಳು ನೇಗಿಲಿ ಅಂತೇಳಿ ಸರ್.
ಮಂಡ್ಪಾಳಿಂದ.
ಹಾಂ, ಒಂಟು ಪಾಳು ನೇಗಿಲಿ ಅಂತೇಳಿ ಎರಡು ಯೂಸ್ ಮಾಡ್ತೀವಿ ರೀ.
ಸೊ ಯಾವುದೇ ರೋಟ್ ಹಾಕ್ತಿರಲ್ಲ,
ಹಾಂ, ಯಾವುದೇ ಆಗ್ತೇನೆ ರೀ.
ಎಲ್ಲ ಅನುಕೂಲ ಇತ್ತು ಈ ಭಾಗಕ್ಕೆ. ಇಲ್ಲಾಂದ್ರೆ ಎಡ್ರಮ್ ಹೋಗ್ಬೇಕಾಗಿತ್ತು, ಹೌದಿಲ್ಲ?
ಹಾಂ ಸರ್, ಹಾಂ ಸರ್,
ಏ ಲೋಕಲ್ ಆದ್ರಿಗೆ ಅನುಕೂಲ ಆಗುತ್ತೆ.
ಹಾಂ ಸರ್,
ಈಗ ಅಲ್ಲಿ ಮಷಿನ್ ಅದಾವ ಮ್ಯಾಲ್ಗಡೆ, ಅವ್ ಹೆಸರೇನು ಅಷ್ಟದು?
ಹಾಂ ರೀ ಸರ್. ಇದು ನೇಗಿಲು ರೀ ಸರ್.
ಹಾಂ ಹಾಂ ಹಾಂ,
ಇದು ಕುರಿ ದಿಂಡ್ರಿ ಸರ್. ಇದು ಕುಂಟಿ ಅಥವಾ ಮಡಿಕೆ ಎರಡು ವಿತ್ ಎರಡು ಒಂದೇ ಬರ್ತದೆ ಸರ್.
ಹ್ಞೂ,
ಇದಲ್ರಿ ಈ ಕುಂಟಿ ಅಂತಾರೆ ಸರ್ ಅದಕ್ಕೆ.
ವಿ ಕುಂಟಿನಾ?
ಹಾಂ ರೀ, ಎರಡು ಸಾಲ ಹೋಗುತ್ತಾವೆ ರೀ.
ಹಾಂ ಹಾಂ
ಇದು ಸೈಡ್ ಆದ್ರೆ ಸೈಡ್ ಅದಲ್ಲ ಸರ್, ಅದು ಕ್ರಾಸ್ ಕುಂಟಿ ಅಂತಾರೆ, ಒಂದು ಸಾಲ ಹೋಗುತ್ತೆ ರೀ.
ಹಾಂ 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 ಹಾಂ,
ಇದು ಟಿಲ್ಲರ್ ಸರ್. ಟಿಲ್ಲರ್ ಅಂದ್ರೆ ಗದ್ದೆಯಲ್ಲಿ ಅದೆಲ್ಲ ಹೊಡಿತೀವಲ್ಲ ರೀ ಸರ್, ಅದು ಯೂಸ್ ಆಗುತ್ತೆ ಸರ್.
ಹ್ಞೂ ಹ್ಞೂ,
ಇದು ರೂಟೇಟರ್ ಗುನ್ನಿ, ಆ ರೂಟೇಟರ್ ಸರ್.
ಹೌದು. ಇದೇನು ಪಂಚರ್ ತೆಗಿತೀರನ?
ಹಾಂ ಸರ್, ಪಂಚರ್ ಐತೆ ಸರ್.
ಹಾಂ,
ಸರ್ ಟ್ಯಾಂಕ್ ಇದೆ ಸರ್ ಇಲ್ಲಿ. 350 ಐತೆ ಸರ್ ಟ್ಯಾಂಕು.
ಎಷ್ಟೇ ಬರ್ತದೆ?
ಸರ್ ಒಂದು ಅವರ್ 2 ಅವರ್ ಮಷಿನ್ ಚಾಲೂ ಮಾಡಿದ್ರೆ ಒಂದಿನ ಬರ್ತದೆ ಸರ್ ಅದು.
ವೀರೇಶ್ವರ ವೆಲ್ಡಿಂಗ್ ವರ್ಕ್ಶಾಪ್. ಏನೋ ವರ್ಕ್ ಅವದ ರೀ?
ನಮ್ಮಲ್ಲಿ ವೆಲ್ಡಿಂಗ್ ಅದ ರೀ, ಮತ್ತು ಡ್ರಿಲ್ ಅವ್ರಿ.
ಹಾಂ, ಡ್ರಿಲ್ಲಿಂಗ್.
ಹಾಂ, ಡ್ರಿಲ್ಲಿಂಗ್ ಮಷಿನ್ ಅವ್ರಿ. ಮತ್ತು ಹಾಂ, ಡ್ರಿಲ್ಲಿಂಗ್ ಮಷಿನ್ ಇಲ್ಲ ಅದ ರೀ.
ಎಲ್ಲಿದೆ ಮಷಿನ್? ಇಲ್ಲ ರೀ, ಇಲ್ಲೈತೆ ಮಷಿನ್ ಡ್ರಿಲ್ದಾ?
ಎಲ್ಲ ಡ್ರಿಲ್ ಅದ ರೀ, ಡ್ರಿಲ್ ಅದ ರೀ, ವಿತ್ ವೆಲ್ಡಿಂಗ್ ಅದ ರೀ, ಗ್ಯಾಸ್ ಕಟ್ರ್ ಅದ ರೀ.
ಹಾಂ ಹಾಂ, ವೆಲ್ಡಿಂಗ್ ಐತಿ, ಗ್ಯಾಸ್ ಕಟ್ರ. ಹಾಂ
ಗ್ಯಾಸ್ ಕಟ್ರ್ ಹೊರಗಡೆ ಅದ ರೀ. ಇದು ಕಟ್ರ್ ಮಷಿನ್ ಅದ ರೀ ಮಾತ್ರ.
ಹ್ಞೂ ಹ್ಞೂ ಹ್ಞೂ,
ಆಮೇಲೆ ರೀ ಎಲ್ಲ ಸೈಡ್ ಹೋದರೆ ಸಣ್ಣ ಮಷಿನ್ ಯೂಸ್ ಮಾಡ್ತೀವಿ ನಾವು. ಗ್ಯಾಸ್ ಕಟ್ರ್ ಯೂಸ್ ಮಾಡ್ತೀವಿ ರೀ. ಗ್ರೈಂಡರ್ ಇದ್ದಾರೆ ನಮ್ಮ ಹತ್ರ.
ಯಾವುದು?
ಗ್ರೈಂಡರ್ ಇದೆ ರೀ, ಹ್ಯಾಂಡ್ ಟೆನ್ಷನ್.
ನಮ್ಮ ಹತ್ರ ಗ್ಯಾಂಟ್ರಿ ಇದೆ ರೀ, ಡ್ರಿಲ್ಲಿಂಗ್ ಮಷೀನ್ ಇದೆ, ಸೀಟ್ ಹೊಡ್ಯಕ್ಕೆ ಸ್ಕ್ರೂ ಶೆಡ್ ಗಿಡ ನಾವು ಮಾಡ್ತೀವಿ ರೀ. ಇದು ನಮ್ಮ ಓನರ್ ರೀ.